ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನನ್ನ ಮಗುಗೆ 1 ವರ್ಷ ಆಗಿದೆ ಅಲ್ವ, ಹಾಗಾಗಿ ಫುಡ್ಡನ್ನು ಚೇಂಜ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಫುಡ್ ಬೇರೆ ಥರ ಕೊಡೋಣ ಅಂತ ಹೇಳಿಬಿಟ್ಟು ಈಗ ನೋಡಿ, ಅದಕ್ಕೆ ನಾನಿವತ್ತು ದೊಡ್ಡ ಬೌಲಲ್ಲಿ ತೊಗೊಂಡಿದ್ದೀನಿ. 1 ಕಪ್ ಅಕ್ಕಿ ತೊಗೊಂಡಿದ್ದೀನಿ, 1 ಕಪ್ ರಾಗಿ, 1 ಲೋಟ ಕಡಲೆಕಾಳು, 1 ಲೋಟ ಹೆಸರುಕಾಳು, 1 ಲೋಟ ಅಲಸಂದೆ, 1 ಲೋಟ ಹುರುಳಿಕಾಳು, 1 ಕಪ್ ತೊಗರಿಬೇಳೆ, 1 ಲೋಟ ಹೆಸರುಕಾಳು, 1 ಮಸೂರ್ ದಾಲ್, ಇದಿಷ್ಟನ್ನು ತೊಗೊಂಡಿದ್ದೀನಿ. ನಾನಿವತ್ತಿದ್ರಲ್ಲಿ ಕಡಲೆಕಾಳು ಮತ್ತು ಅಲಸಂದಿ, ಹೆಸರುಕಾಳು, ಮೊಳಕೆ ಕಾಳನ್ನ ಒಂದು ಬೌಲಲ್ಲಿ ಹಾಕಿ ನೆನೆಸಿಟ್ಟು ಮೊಳಕೆ ಬರೆಸ್ತೀನಿ. ರಾಗಿ 1 ಕಪ್ಪಲ್ಲಿ ಹಾಕಿಟ್ಟು ಮೊಳಕೆ ಬರೆಸ್ತೀನಿ. ಇನ್ಯಾವುದನ್ನು ಹಾಕೋದಿಲ್ಲ. ಅಕ್ಕಿ ಮತ್ತು ಬೇಳೆನೆಲ್ಲ ಚೆನ್ನಾಗಿ ತೊಳೆದು ಡೈರೆಕ್ಟಾಗಿ ಒಣಸ್ಕೊಳ್ತೀನಿ. ಬನ್ನಿ ಇವಾಗ ಇದನ್ನ ಹೆಸರುಕಾಳು ಮತ್ತು ಅಲಸಂಡೆ, ಮೊಳಕೆ ಕಾಳು, ಹುರುಳಿಕಾಳು ಮತ್ತು ಕಡಲೆಕಾಳನ್ನು ನೆನೆಸಿಡೋಣ ತೊಳೆದ್ಬಿಟ್ಟು, ಮತ್ತು ರಾಗಿನ ತೊಳೆದ್ಬಿಟ್ಟು ನೆನೆಸಿಡೋಣ. ಒಂದು ದಿನ ಇಡೀ ನೆನೆಸಿ 2 ದಿನ ಮೊಳಕೆ ಕಟ್ಟಿದ್ದೀನಿ ನೋಡಿ. ಆಲ್ರೆಡಿ ಎಷ್ಟು ಚೆನ್ನಾಗಿ ಮೊಳಕೆ ಆಗಿದೆ ನೋಡಿ. ಕಾಳೆಲ್ಲ ದೊಡ್ಡ ದೊಡ್ಡ ಮೊಳಕೆ ಆಗಿದೆ. ಒಂದು ಕಾಟನ್ ಬಟ್ಟೆಯಲ್ಲಿ ಮೊಳಕೆ ಕಟ್ಟಿ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ ರಾಗಿ ಕೂಡ ಮೊಳಕೆ ಆಗಿದೆ ನೋಡಿ. ರಾಗಿ ಅಂದರೆ ಕಟ್ಟಿದ್ನಲ್ವ, ಹಾಗಾಗಿ ಹಾಗೆ ಇದೆ, ಬಿಡಿಸಿದ್ದೀನಿ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೊಳಕೆ, ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ ನೋಡಿ. ಇವಾಗ ಈಗ ಇದ್ರನ್ನ ಎಲ್ಲದನ್ನು ಒಣಗಿಸ್ಕೊಳ್ಳೋಣ. ನಾನು ಆಲ್ರೆಡಿ ಅವತ್ತೇ ಯಾವ ಕಾಳನ್ನು ಒಣಗಿಸಿರ್ಲಿಲ್ಲ, ಯಾಕಂದರೆ ಇವು ಮೊಳಕೆ ಬರಲಿ ಅಂತ ಹೇಳಿಬಿಟ್ಟು ಹಾಗಾಗಿ ಎತ್ತಿಟ್ಕೊಂಡಿದ್ದೆ. ಈಗೆಲ್ಲ ಮೊಳಕೆ ಬಂದಿದೆ ಅಲ್ವಾ, ಈ ಮೊಳಕೆ ಕಾಳು ಮತ್ತು ಬೇಳೆ, ಅಕ್ಕಿ ಎಲ್ಲದನ್ನು ತೊಳೆದು ನೀಟಾಗಿ ಒಣಗಿಸ್ಕೊಳ್ತೀನಿ ನಾನು. ಒಂದು ದಿನ ಪೂರ್ತಿ ನೆನೆಸಿಡಿ 2 ದಿನ ಮೊಳಕೆ ಆಗಿದ್ರೆ ಇಷ್ಟು ದೊಡ್ಡ ಬರುತ್ತೆ, ಒಂದು ದಿನ ಆದರೆ ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಬನ್ನಿ ಇದೆಲ್ಲ ಒಣಗಿಸ್ಕೊಳ್ತೀನಿ ನಾನು. ಒಂದು ಬಿಸಿಲು 2 ಬಿಸಿಲಾದರೆ ಸಾಕು, ಚೆನ್ನಾಗಿ ಒಣಗಿರುತ್ತೆ ನೋಡಿ. ಎಲ್ಲ ಕಾಳು ಎಷ್ಟು ಚೆನ್ನಾಗಿ ಒಣಗಿದೆ. ಆಲ್ರೆಡಿ ಎಲ್ಲದನ್ನು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಎಲ್ಲ ಎಷ್ಟು ಚೆನ್ನಾಗಾಗಿದೆ, ತುಂಬಾ ಒಣಗಿದೆ. ನಾನು 2 ಬಿಸಿಲಿಗೆ ಒಣಗಿಸಿದ್ದೀನಿ, ಯಾಕಂದರೆ ಈಗ ಮಳೆ ಇರೋದ್ರಿಂದ ಒಂದು ಬಿಸಿಲಿಗೆ ಒಣಗಿಲ್ಲ, ಹಾಗಾಗಿ 2 ಬಿಸಿಲಿಗೆ ಒಣಗಿಸಿದ್ದೀನಿ. ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಲ್ವಾ, ಹಾಗಾಗಿ ಈಗ ಹುರ್ಕೊಳ್ಳೋಣ ಇವನ್ನೆಲ್ಲ ಚೆನ್ನಾಗಿ. ನಾನು ಬಿಡಿ ಬಿಡಿ ಮಾಡ್ಕೊಂಡಿದ್ದೀನಿ ಆವಾಗಿಂದೆಲ್ಲ ಕಾಳುಗಳನ್ನು, ಹಾಗಾಗಿ ಎಲ್ಲ ಒಣಗಿದೆ ಆಲ್ರೆಡಿ.
ನೋಡಿ, ಈ ಥರ ಹುರಿದ್ರೆ ಆಯಿತು. ತುಂಬ ಅದು ಹುರಿಬೇಕಾದ್ರೆ ಕಾಳಿನ ಸ್ಮೆಲ್ ಗಮ್ಮ ಅಂತ ಬರ್ತಾ ಇರತ್ತೆ ನೋಡಿ. ಆಲ್ರೆಡಿ ಎಲ್ಲ ಕಾಳನ್ನು ಹುರಿದಾಗಿದೆ. ಈಗ ಇದನ್ನು ನಾನು ಸ್ವಲ್ಪ ಆರಲಿ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿ ಹುರಿದಿದ್ದೀನಲ್ವ, ಹಾಗಾಗಿ ಒಂದು ಪ್ಲಾಸ್ಟಿಕ್ ಇದಕ್ಕೆ ಹಾಕ್ಕೊಂಡಿದ್ದೀನಿ. ತುಂಬ ಬಿಸಿ ಇಲ್ಲ, ಯಾಕಂದರೆ ಪ್ಲಾಸ್ಟಿಕ್ ಸುಟ್ಟೋಗತ್ತೆ. ಒಂದು ಈಗ ಇದನ್ನು ಮಿಷಿನಿಗೆ ಹಾಸ್ಕೊಂಡು ಬರ್ತೀನಿ. ನೋಡಿ, ಆಲ್ರೆಡಿ ಮಿಷಿನಿಗೆ ಹಾಸ್ಕೊಂಡು ಬಂದಿದೆ. ಒಂದು ಪಾತ್ರೆಗೆ ಸ್ವಲ್ಪ ಹಾಲು ಹಾಕ್ತೀನಿ. ಹಾಲು ಹಾಕ್ಬಿಟ್ಟು ನೋಡಿ, ನಾನು ಹಾಕ್ಕೊಂಡಿರಲ್ವ, ನೋಡಿ ನೈಸಾಗಿ ಹಾಕ್ಕೊಟ್ಟಿದ್ದಾರೆ. ಇಷ್ಟಾಗಿದೆ ಅಷ್ಟು ಕಾಳಿನ ಪುಡಿಯಿಂದ. ಈಗ ಈ ಹಾಲಿಗೆ ಒಂದು ಸ್ಪೂನ್ ಆಗುವಷ್ಟು ಅದನ್ನು ಮಿಕ್ಸ್ ಮಾಡ್ತೀನಿ ನಾನು. ಸ್ವಲ್ಪ ಹಾಲು ಜಾಸ್ತಿ ಆಯಿತು ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ನಾನೀಗ ಯಾವುದೇ ಥರದ ನೀರು ಮಿಕ್ಸ್ ಮಾಡೋದಿಲ್ಲ ಇದಕ್ಕೆ. ಸ್ವಲ್ಪ ಉಪ್ಪು ನೋಡೋದು, ಸ್ವಲ್ಪನೇ ಹಾಕಿರೋದು ನಾನು, ಅದು ತೋರಿಸ್ತೀನಿ ನೋಡಿ. ಇಷ್ಟೇ ಇರೋದು ಉಪ್ಪು. ಸ್ವಲ್ಪ ಉಪ್ಪು, ಒಂದು ಚೂರು ಬೆಲ್ಲ ಹಾಕ್ತೀನಿ. ಇದಿಷ್ಟು ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ಒಂದ್ಸರಿ ಕಲಿಸ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪನೇ ತಿರುಗಿಸ್ತಾ ಹೋಗ್ತೀನಿ. ಒಂದು 5ರಿಂದ ನೋಡಿ, ಆಲ್ರೆಡಿ ಈ ಥರ ಆಗಿದೆ. ಸ್ವಲ್ಪ ತೆಳುವಾಗಿದೆ, ಆರಾಮಾಗಿ ತಿನ್ನಿಸ್ಬೋದು ಮಗು ಕೂಡ. ಗಟ್ಟಿಯಾದರೆ ಗಟ್ಟಿನೂ ಮಾಡ್ಕೊಳ್ಬೋದು ನೀವು. Thank you friends.